ಹಾಡೋನಹಳ್ಳಿ ಗ್ರಾಮಸ್ಥರಿಂದ ವಿಶೇಷ ರೀತಿಯಲ್ಲಿ ಹೊಸ ವರ್ಷಾಚರಣೆ, ಲೋಕ ಕಲ್ಯಾಣಕ್ಕಾಗಿ ಚೌಡೇಶ್ವರಿ ದೇವಿಯ ಸಾಮೂಹಿಕ ಪೂಜೆ. ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಹಾಡೋನಹಳ್ಳಿ ಗ್ರಾಮದ ಚೌಡೇಶ್ವರಿ ದೇವಿ ದೇವಸ್ಥಾನದಲ್ಲಿ ಸಾಮೂಹಿಕ ಕುಂಕುಮಾರ್ಚನೆ ಹಾಗೂ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಾಡೋನಹಳ್ಳಿ ಗ್ರಾಮದ ಮಹಿಳೆಯರು, ಗ್ರಾಮಸ್ಥರು ಪಾಲ್ಗೊಂಡು ದೇವಿಗೆ ಸಾಮೂಹಿಕ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯರು ಹಾಗೂ ಜೆಡಿಎಸ್ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಅಣ್ಣಯ್ಯಪ್ಪ ಮಾತನಾಡಿ, ಹೊಸ ವರ್ಷದ ಸಂಭ್ರಮಾಚರಣೆ ಜೊತೆಗೆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ತಾಯಿ ಚೌಡೇಶ್ವರಿಗೆ ಸಾಮೂಹಿಕವಾಗಿ ಕುಂಕುಮಾರ್ಚನೆ ಹಾಗೂ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಲಾಗಿದೆ. ಇನ್ನು ಮುಂದೆ ಪ್ರತಿ ವರ್ಷವೂ ಇದೇ ರೀತಿ ಆಚರಣೆ ಮಾಡಲಾಗುವುದು. ಮುಂದೆ ನಡೆಯುವ ಲೋಕಸಭೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಒಳಿತಾಗಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ಅದಕ್ಕೆ ಎಲ್ಲರೂ ಕೂಡ ದೇವರು ಒಳ್ಳೆ ಮಾಡಲಿ, ಹೊಸ ವರ್ಷ ಎಲ್ಲರೂ ಕೂಡ ಶುಭ ಕೊಡ್ತೀವಿ. ಹೌದು, ಹೊಸ ವರ್ಷ ನಾವು ಬೇರೆ ಕಡೆ ಹೊರಗಡೆ ಮಾಡ್ಕೊತಿದ್ವಿ. ಹೊಸ ವರ್ಷ ಕೂಡ, ಹೊಸ ವರ್ಷ ಮತ್ತು ನಮ್ಮ ಬರ್ಡೇನು ಕೂಡ ಇಲ್ಲೇ ಮಾಡ್ಕೊಬೇಕು ಅಂತೇಳಿ ಕುಂಕುಮ ಹಾಕ್ತೀನಿ. ಆಮೇಲೆ ಎಲ್ಲರಿಗೂ ಕೂಡ ದೇವರ ಆಶೀರ್ವಾದ ಮಾಡಬೇಕು. ಎಲ್ಲರಿಗೂ ನಾವು ಫೋಟೋ ಕೊಟ್ಟು ಒಂದು ಆಶೀರ್ವಾದ ಮಾಡಿ, ಚೌಡೇಶ್ವರಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ
ಎಲ್ಲರೂ ನಮ್ಮ ಪಾರ್ಟಿ ಒಳ್ಳೇದಾಗಲಿ ಅಂತ. ನಮ್ಮ ಏನು ನೆಕ್ಸ್ಟ್ ಬರೋ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ, ನಮ್ಮ ಜಾತಿ ಜನತಾದಳಕ್ಕೆ ಎಲ್ಲರೂ ಒಳ್ಳೇದಾಗಲಿ, ಎಲ್ಲ ನಮ್ಮನೆ ಗೆಲ್ಲಿ ಅಂತ ಹಾರೈಸ್ತೀವಿ.
ಈ ಸಂದರ್ಭದಲ್ಲಿ ಶಾಸಕರಾದ ವರ್ತೂರ್ ಪ್ರಕಾಶ್, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಗೌಡ, ಬಿ ಮುನೇಗೌಡ, ಹಳ್ಳಿ ರೈತ ಅಂಬರೀಶ್, ಯುವ ಮುಖಂಡರಾದಂತಹ ಉದಯ್ ಆರಾಧ್ಯ ಸೇರಿದಂತೆ ಹಲವು ಗಣ್ಯರು ಪೂಜೆಯಲ್ಲಿ ಪಾಲ್ಗೊಂಡು ಜೆಡಿಎಸ್ ಮುಖಂಡರಾದ ಅಣ್ಣಯ್ಯಪ್ಪ ಅವರಿಗೆ ಶುಭ ಕೋರಿದರು. ಹರೀಶ್ ದೊಡ್ಡಬಳ್ಳಾಪುರ, ಚಾಮುಂಡಿ ನ್ಯೂಸ್.